ಅಲ್ಲ, ಅದೇ ನಾಲ್ಕೇ ದಿವಸ ಮಳೆ ಸ್ಟಾರ್ಟ್, ನಾಲ್ಕೇ ದಿವಸ. ನೋಡಿ ರಾಜಪ್ಪ ಇಲ್ಲಿ.
ಯೋಗಕ್ಷೇಮಂ ವಹಾಮ್ಯಹಂ ಇತಿ ಸಕಲ ಕಲ್ಯಾಣ ಭಾಜನಂ ಯತ್ರ ಜಾಯತೆ ಪುರುಷಸ್ತಮಹಂ ನಿತ್ಯಂ ಭಜಾಮಿ ಶರಣಂ ಹರಿಂ. ಸರ್ವದೋ ನಾಸ್ತಿ ತೇಷಾಂ ಮಂಗಲಂ ಯೇಷಾಮಿಂದಿವರಶ್ಯಾಮೋ ಹೃದಯಸ್ಥೋ ಜನಾರ್ದನ. ಅಪಧಾಮಪಹರ್ತಾರಂ ದಾತಾರಂ ಸರ್ವಸಂಪದಂ ಲೋಕಾಭಿ.
ಇಲ್ಲೇ.
ಓಂ ಸುಮುಖಶ್ಚ ಏಕದಂತಶ್ಚ ಕಪಿಲೋ ಗಜಕರ್ಣಿಕ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತು ಗಣಾಧ್ಯಕ್ಷ ಬಾಲಚಂದ್ರೋ ಗಜಾನನ ವಕ್ರತುಂಡ ಶೂರ್ಪಕರ್ಣ ಹೇರಂಬ ಸ್ಕಂದ.
ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಬಂದಿದ್ದ ಅವಾಗ. ಇಂಜಿನಿಯರ್ ಪೂಜೆಯಲ್ಲಿ ಇಲ್ಲ ಸರ್. ಸರ್, ಒಂದು ಸರ್ ಒಂದು ವ್ಯೂ ವ್ಯೂ ಅಲ್ಲ, ಫುಲ್ ಮಾತಾಡೋಣ. ಅಲ್ಲ, ಹೋಗಿ ಇಂಜಿನಿಯರ್ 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 ಎಲ್ಲಿದ್ದಾರ? ಇಂಜಿನಿಯರ್. ಅಲ್ಲ, ಹಾ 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 ಅಲ್ಲ, ಓಕೆ, ಟೋಟಲ್ ಇದ್ರದ್ದು ಒಂದು ಸುಮ್ಮನೆ ಹಂಗೆ ನಂಗೆ brief.
Yes sir, yes sir. Sir, total capacity three point two four T M C. F R L five eighty eight point two four meters full level ಇರೋದು.
Full reservoir.
So ಈ ವಾರ ನಮಗೆ ಫ್ಲಡ್ ಜಾಸ್ತಿ ಬಂದಿದೆ ಸರ್. ನಿನ್ನೆ highest eighty five thousand cusecs ಇತ್ತು sir.
Oh, eighty five thousand.
ಹೌದು ಸರ್. ಇವತ್ತು ಮೂವತ್ತೈದು ಸಾವಿರ ಐತೆ ಸರ್. ಮೂವತ್ತೈದರಿಂದ ಮೂವತ್ತಾರು ಸಾವಿರ ಬರ್ತಾ ಇದೆ ಸರ್ ಈಗ. ಸೊ ಈಗ ಲೆವೆಲ್ ಕಡಿಮೆ ಆಗಿದೆ ಸರ್.
ಈಗ ಏನು ಔಟ್ಫ್ಲೋ ಏನಿದೆ?
ಅದೇ ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ.
ಹೌದು ಸರ್, ಅಷ್ಟೇ ಇದೆ ಸರ್.
ಸೊ ಈಗ ಅದನ್ನೇ ಮೇಂಟೈನ್ ಮಾಡಬೇಕು.
ಇಲ್ಲಿ ಏನಾಗುತ್ತೆ ಸರ್, ನಮ್ಗೆ ಫುಲ್ ಎಫ್ ಆರ್ ಎಲ್ ಇದ್ದಾಗ ಮಾತ್ರ ಅಪ್ಪರ್ ತುಂಗಾಗ ಹೋಗುತ್ತೆ ಸರ್. ಹಾವೇರಿಗೆ ನೀರು ಹೋಗ್ಬೇಕು ಸರ್. ಅಲ್ಲಿ ಆಲ್ thanks ಎಲ್ಲ ತುಂಬಿಸ್ತಾ ಇದೆ ಸರ್ ಈಗ. ಆ, ಹಾಗಾಗಿ ನಾವು ಕಡಿಮೆ ಮಾಡ್ಕೊಂಡ್ರೆ ನೀರು ಹೋಗಲ್ಲ. ಸೊ ಹಾಗಾಗಿ ಫ್ಲಡ್ ಬಂತು ಅಂದ್ರೆ ಇಮಿಡಿಯೇಟ್ ರಿವರ್ಗೆ ಬಿಡ್ತಾ ಇದೆ.
ಮತ್ತೇನಾದರೂ ಎಕ್ಸ್ಪೆಕ್ಟಿಂಗ್ ಎನಿ ಮೋರ್
ಫೋರ್ಕಾಸ್ಟ್ ಪ್ರಕಾರ ಸರ್ ಈ ವೀಕ್ ಇದೆ ಸರ್, ಇದೇ ಥರ ಇದೆ ಸರ್.
ಇದೆಯಾ?